ಅಮ್ಮ ಮಗಳೇ, ರಾಣಿ, ರಾಣಿ ಬಂಗಾರಿ, ರಾಣಿ ರಾಜ್ಕುಮಾರಿ ಎಲ್ಲೇ ಇದೀಯಾ? ಇಲ್ಲಿ ಯಾರೂನು ರಾಜ್ಕುಮಾರಿ ಇಲ್ಲ ಕಣಮ್ಮ, ಹೋಗು ಹೋಗು ಮುಂದಕ್ಕೆ. ಇದು ಮಹಾರಾಜರ ಮನೆ ಅಲ್ಲ, ಹಾ ರಾಜ್ಕುಮಾರಿ ಇರಕ್ಕೆ. ಏ ಅಕ್ಕ, ನಾನು ನನ್ನ ಮಗಳು ರಾಣಿನ ಕರ್ದಿರೋದು ರಾಜ್ಕುಮಾರಿ ತರ ಬೆಳೆಸಿದ್ವಲ್ಲ, ಅದಕ್ಕೆ ನಾನೊಂದ್ಸಲ ಪ್ರೀತಿ ಇಚ್ಛಾದ್ರೆ ಹಂಗೆ ಕರೆಯೋದು. ಎಲ್ಲಿ ನನ್ನ ಮಗಳು ಇಲ್ವೇ? ನಾನು ಜಯಮ್ಮ. ಓ ಬರ್ಬೇಕು ಬರ್ಬೇಕು ನೆಂಟ್ರು ಅಪರೂಪಕ್ಕೆ ಬಂದ್ಬಿಟ್ರಿ. ನಾನು ರಾಜ್ಕುಮಾರಿ ಅಂತ ಕರೆದ್ರಲ್ಲ ಯಾರನ ಯಾರೋ ಅತ್ತ ಎಲ್ಲ ದಾರಿ ತಪ್ಪಿ ನಮ್ಮನೆ ಕಡೆಗೆ ಬಂದ್ಬಿಟ್ಟವ್ರೆ ರಾಜ್ಕುಮಾರ್ ನೋಡಿಕೊಂಡು ಅಂತಾನ ಹಂಗಂದೆ ಕಣೆ ಜಯಮ್ಮ. ಹಾ ಬೇಜಾರ್ ಮಾಡ್ಕೋಬೇಡ. ಹಾ ಕುಕ್ಕಮ್ಮ. ನಮ್ಮ ರಾಣಿ ರತ್ತೆ ನಾಟಕಗಾತಿ ಚೆನ್ನಾಗಿ ನಾಟಕ ಮಾಡ್ತಾಳೆ, ಎಲ್ಲ ಗೊತ್ತಿದ್ರು ನಾಟಕ ಮಾಡ್ತಾಳೆ ನಾಟಕನ. ನಾನು ಮೊದಲು ರಾಣಿ ಅಂತ ಕರೆದಿದ್ದೀನಿ, ಅದು ಗೊತ್ತಾಗಿಲ್ಲ, ರಾಜ್ಕುಮಾರಿ ಅಂತ ಕರೆದಿದ್ ಮಾತ್ರ ಕೇಳಿಸೈತಿ ಏನೋ ಅನ್ನೋ ಮಾತಾಡ್ತಾಳೆ. ಹ್ಮ್ ಮುತ್ಕಿ. ಏ ಜಯಮ್ಮ, ಜಯಮ್ಮ ಏನು ಹೆಂಗೆ ಯೋಚನೆ ಮಾಡ್ತಾ ಇದೀಯಾ? ಕುಕ್ಕಳೆ ಕುಕ್ಕ, ಯಾಕೆ ನಿಂತಿದ್ಯಾ? ಏನು ಇಲ್ಲ. ಎಲ್ಲಿ ನನ್ನ ಮಗಳು ರಾಣಿ ಎಲ್ಲಿಗೆ ಹೋಗ್ಯವಳೆ? ಹಾ ಅಳಿಯಂದ್ರೂ ಇಲ್ವಾ ಮನೆಗೆ? ನೀನೊಬ್ಳೆ ಇದೀಯಾ? ನೋಡಮ್ಮ, ನೀನು ಅಮ್ಮೈ ಬಂದಿದ್ಯಾ, ನಿಮ್ಮ ಅಮ್ಮ ಅಮ್ಮೈ ಬಂದ್ರು ಅವಳು ಎಲ್ಗ ಹೋಗ್ಯವಳೆ, ಅದ್ ಎಲ್ಗ ಹೋದ್ಲೋ ಏನ? ಹ್ಮ್ ಹೇಳುನು ಹೋಗಲ್ಲ, ಎಲ್ಗಾನ ಹೋದ್ರೆ ಕುಕ್ಕ ಏನ್ ಮಾಡಕ್ಕಾಗುತ್ತೆ? ಬತ್ತಾಳೆ ಈಗ್ಲಾಗ್ಲನ? ಬರ್ಲಿ ಬಿಡಕ್ಕ, ಎಲ್ಗೋ ಹೋಗ್ಯವಳೆ ಅನ್ಸುತ್ತೆ, ನಿಧಾನಕ್ಕೆ ಬರ್ತಾಳೆ. ಪಾಪ ಅವಳಿಗೂ ಕೆಲಸ, ಹೊಲ್ತಕ್ ಹೋಗ್ತಾಳೆ, ಅಡಕೆ ಕಾಯಿ ಸುಲಿಸ್ತಾಳೆ, ಅಡಕೆ ಎಲ್ಲನ ಪ್ಯಾಕ್ ಮಾಡಿ ಸಂತೆಗೆಲ್ಲ ಕಳಿಸ್ತಾಳಂತೆ. ಅಯ್ಯೋ ಎಷ್ಟು ಅಂತ ಕೆಲಸ ಮಾಡ್ತಾಳೆ ನನ್ನ ಮಗಳು ಈ ಮನೆಗೋಸ್ಕರನ. ಹಾ ಹೇಳು, ಪಾಪ ಎಲ್ಗೋ ಹೊಲ್ತಕ್ ಹೊಲ್ತಕ್ ಹೋಗ್ಯವಳೇನೋ, ಬರ್ತಾಳಿರು. ಹ್ಮ್ ಅಯ್ಯೋ ಹೊಲ್ತಕ್ ಹೋಗಿಲ್ವೇ? ಹೊಲ್ತಕ್ ಹೋಗಿದ್ರೆ ನನಗೇನು ಗೊತ್ತಾಗ್ತಿರ್ಲಿಲ್ವಾ? ನನ್ನ ಮಗ ಆದ್ರೂ ಹೇಳೋನು ರಾಣಿನೂ ಹೊಲ್ತಕ್ ಬರ್ತಾಳೆ ಅಂತಾನ, ಆದ್ರೆ ಅವಳು ಹೊಲ್ತಕ್ ಹೋಗಿಲ್ಲ, ಇಲ್ಲೇ ಎಲ್ಲ ಹೋಗವಳೆ, ಅದ್ ಯಾರ ಮಂತಕ್ ಹೋಗ್ಯಾಳೆ ಅಂತಾನೂ ಗೊತ್ತಿಲ್ಲ. ಶಿಲ್ಪನೂ ಇಲ್ಲ ಇವಾಗ ಜೈಲಿಗೆ ಹೋಗ್ಯವಳೆ, ಆದ್ರೂ ಎಲ್ಲಿಗೆ ಹೋಗ್ಯವಳೆ ಗೊತ್ತಿಲ್ಲ. ಹ್ಮ್ ಇನ್ಯಾರ ಮಂತಕನ ಹೋಗ್ಯವಳೋ ಏನೋ ಗೊತ್ತಿಲ್ಲ. ಥೂ ಹಾಳಾದೋಣು. ಹ್ಮ್ ದುಡ್ಡು ತೋರಿಸಿದ ತಕ್ಷಣ ಅಲ್ಲಿ ಕಿಸ್ಕೊಂಡು ಒಳಗ್ ಕರ್ಕೊಂಡು ಹೋದ ಆ ಸೇಳಿ ಎಂಬಳ್ನ. ಹ್ಮ್ ನನ್ನ ಮಾತೇ ಕೇಳಲ್ಲ ದರಿದ್ರದಾನ. ಎಣ್ಣೆ ಕುಡಿಯಕ್ಕೆ ದುಡ್ಡು ಕೊಟ್ಟರು ಸಾಕು ಅವನಿಗೆ, ಇನ್ನೇನು ಬೇಡ ಅವನಿಗೆ. ನೋಡು ನಿನ್ ಮಗಳು ಯಾರು ಕೂಡ ಜಗಳ ಮಾಡ್ಕೊಂಡು ಬರ್ತಾ ಇರಂಗ್ ಕಾಣ್ತಾಳೆ, ಯಾರನ್ನ ಬೈಕೊಂಡ್ ಬರ್ತಾ ಇದ್ದಾಳೆ. ಹಾ ಮಗಳೇ ಎಲ್ಲಿಗೆ ಹೋಗಿದ್ದಮ್ಮ? ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ಅದನ್ನ ಕೇಳಕ್ಕೆ ನೀನ್ ಯಾವಳೆ? ಹಾ ನಾನು ಯಾವಳ? ಏನೇ ರಾಣಿ ಹಿಂಗ್ ಕೇಳ್ತಾ ಇದ್ದೆ? ನಾನ್ ಕಣೆ ನಿಮ್ಮ ಅಮ್ಮ ಯಾ ಜಯಮ್ಮ. ಯಾಕೆ ನಿನ್ಗೇನ್ ಕಣ್ಣೇನ್ ಕುಳ್ಗಿಡ ಆದ್ವಾ ಹೆಂಗೆ? ಅಯ್ಯೋ ಅಮ್ಮ ನೀನಾ? ಅಯ್ಯೋ ನೀನೇನಮ್ಮ, ನಾನು ಯಾರು ಅಂದ್ಕೊಂಡು ಏನೇನೋ ಮಾತಾಡ್ದೆ. ಅಯ್ಯೋ ಕ್ಷಮಿಸ್ಬಿಡಮ್ಮ. ಅಯ್ಯೋ ಅಯ್ಯೋ ನಾನ್ ನೋಡು ಏನೇನೋ ಯೋಚನೆ ಮಾಡ್ಕೊಂಡು ಯಾರ ಮೇಲೆ ನಾನು ಸಿಟ್ಟಂದು ನೀನ್ ಬೈತಾ ಇದ್ದೀನಿ. ಯಾವಾಗ ಬಂದೆನಮ್ಮ? ಅಯ್ಯೋ ಸಾರಿ ಕಣಮ್ಮ, ನಾನು ಯಾರು ಅನ್ಕಂಡೆ. ಯಾರು ಅನ್ಕಂಡೆ ರಾಣಿ? ಯಾರು ಕೂಡ ಜಗಳ ಮಾಡಕ್ ಹೋಗಿದ್ದೆ ಹೊರಗೆ? ಹಾ ಯಾರು ಕೂಡ ಜಗಳ ಮಾಡಕ್ ಹೋಗಿದ್ದೆ? ಅಯ್ಯೋ ಅತ್ತೆ, ನಾನು ಯಾರು ಕೂಡ ಜಗಳ ಮಾಡಕ್ ಹೋಗ್ಲಿ, ನಾನು ಯಾಕೋ ಬೇಜಾರಲ್ಲಿದ್ದೆ, ಅದಕ್ಕೆ ಹಂಗೆ ಮಾತಾಡ್ಬಿಟ್ಟೆ ಅಷ್ಟೇ. ಯಾರು ಕೂಡ ಜಗಳ ಮಾಡಕ್ಕೇನು ಹೋಗಿಲ್ಲ ನಾನು. ಹಾ ಮತ್ತೆ ಯಾಕೆ ಹಂಗ್ ಬೈಕೊಂಬತ್ತಿದ್ದೆ ಯಾರನ್ನ? ಹಾ ಯಾರು ಕೂಡ ಜಗಳ ಮಾಡಕ್ ಹೋಗಿದ್ದೆ ಅದಕ್ಕೇನೆ ಉಗಿದ್ ಕಳ್ಸವ್ರೆ, ಅವ್ರನ್ನ ಬೈಕೊಂಡು ಇಲ್ಲಿಗಾನ ಬಂದು ನಿಮ್ಮ ಅಮ್ಮ ಮಾತಾಡ್ಸ್ರೆ ಜ್ಞಾನನೇ ಇಲ್ದಂಗೆ ಮಾತಾಡ್ತಾ ಇದ್ಯಾ? ಹಾ ನೀನ್ ಯಾವಳೆ ಅಂತಾನ. ಹಾ ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತಿನ ತಕನ? ಯಾರು ಕೂಡ ಜಗಳ ಮಾಡ್ತಿದ್ದೆ? ಅಯ್ಯೋ ದೇವ್ರೇ, ನಾನು ಅಸಿ ಹೇಳಿರ್ ಮಂತಕ್ ಹೋಗಿದ್ದೆ ಅಂತ ಗೊತ್ತಾದ್ರೆ ನಮ್ಮ ಅತ್ತೆ ಸುಮ್ಮನೆ ಬಿಡಲ್ಲ. ಹಾ ಹೇಳದೆ ಬೇಡ, ಏನ್ ಹೇಳೋದೀಗ? ಆ ರಾಣಿ ರಾಣಿ, ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಹಾ, ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತಿನ ತಕನ? ಯಾರು ನಂಗೆ ಬೈಕಂತ ಇದ್ಯಾ? ಹಾ, ಅಯ್ಯೋ ಯಾರನ್ನೂ ಇಲ್ಲ ಕಣಮ್ಮ, ಯಾರನ್ನೂ ಇಲ್ಲ ಯಾರನ್ನೂ ಇಲ್ಲ. ಮತ್ತೆ ಯಾಕೆ ಸುಮ್ ಸುಮ್ಮನೆ ಬೈಕಂಬತ್ತಾ ಇದ್ಯಾ ರೇಗಾಡ್ಕೊಂಡು? ಹಾ, ಏ ನಿನ್ಗೆ ತಿಕ್ಕಿಕ್ಲಿಡಿತಾ ಸುಮ್ ಸುಮ್ಮನೆ ಹಿಂಗೆಲ್ಲ ಯಾರನ್ನ ಬೈಕಮ್ಮಕ್ಕೆ? ಹಾ, ಅಯ್ಯೋ ಅತ್ತೆ, ಅದಕ್ಕಲ್ಲ, ಅದು ಏನಾಯ್ತು ಗೊತ್ತಾ, ಜೈಲಿಂದ ಬಿಡುಗಡೆ ಆಗಿ ಸೇಳಿ ಬಂದ್ಲು ಊರಕ್ಕೆ. ಹಾ, ಅವಳ ಅವಳ ಗಂಡ ಬಿಡಿಸ್ಕಮಲ್ಲ ಅಂತ ಹೇಳಿ ಬೈತಿದ್ದ ಸರ್ಸರಿಯಾಗಿ. ಹಾ, ಅದಕ್ಕೆ ನೀನ್ ಅಲ್ಲಿಗೆ ಹೋಗಿ ನ್ಯಾಯ ಪಂಚಾಯತಿ ಮಾಡಿ ಸೇಳಿನ ಮನೆಗೆ ಸೇರ್ಸ್ ಬಂದ ಅವನಿಗೆ ಹೇಳಿ. ಹಾ, ಅಯ್ಯೋ ಇಲ್ಲಪ್ಪ, ನಾನ್ ಯಾಕೆ ನ್ಯಾಯ ಪಂಚಾಯತಿ ಮಾಡ್ಸಕ್ ಹೋಗೋಣ, ನಾನ್ ಸುಮ್ನೆ ಹೋಗಿ ನೋಡ್ದೆ ಅಷ್ಟೇನೆ. ಹಾ, ಅವರಿಬ್ರು ಜಗಳ ಮಾಡ್ತಿದ್ರು ಗಂಡ ಹೆಂಡತಿ. ಅದು ಅಲ್ದೇನೆ ಅವಳಿಂದನ ಶಿಲ್ಪನೂ ಜೈಲಿಗೆ ಹೋಗ್ಯವಳೆ ಅಂತನ ಉಗಿತಾ ಇದ್ದೆ ಈರ. ಹಾ, ಓ ಈರ ಉಗಿತಾ ಇದ್ನಾ? ಯಾಕೆ ಶಿಲ್ಪ ಬಂದಿಲ್ವಾ? ಬರೀ ಸೇಳಿ ಒಬ್ಳೆ ಬಂದವಳ ಜೈಲಿಂದನ? ಹ್ಮ್ ಹ್ಞೂ ಅತ್ತೆ, ಅವಳೊಬ್ಳೆ ಬಂದವಳೆ, ಅದಕ್ಕೆ ಈರ ಸರಿಯಾಗಿ ಉಗೀತಿದ್ದ. ನಿನ್ನಿಂದನೇ ಶಿಲ್ಪನು ಕಳ್ತನ ಮಾಡಿ ಕಲ್ತ್ಕೊಂಡು ಜೈಲ್ ಸೇರವಳೆ. ಇಲ್ಲಿ ನನ್ನ ನಾತನ್ ಮಾಡಿದ್ರಿ ಇಬ್ರು ಸೇರ್ಕೊಂಡು ಮನೆಯಾಳ ಕೆಲಸ ಮಾಡ್ಕೊಂಡು ಈ ಮನೆಗೆ ಬರ್ಬೇಡ ಅಂತನ ಸರಿ ಸರಿಯಾಗಿ ಉಗಿತಾ ಇದ್ದ ಅವಳನ್ನ. ಹಾ, ಸೇಳಿನ ಯಾರಮ್ಮ ಅದು ಸೇಳಿ ಅಂದ್ರೆ? ಹಾ, ಅದೇ ಅಮ್ಮ, ಸಾಕಮ್ಮನ ಮನೆಗೆ ಮನೆ ಕೆಲಸದವಳ ತರ ಇದ್ದು ಸಾಕಮ್ಮನ ನಿಧಿ ಸಿಕ್ಕಿದ್ನಲ್ಲ ನಾ ದೋಚ್ಕೊಂಬಂದು ಇಲ್ಲಿ ಬಂದು ಬಚ್ಚಿಕೊಂಡಿದ್ಲು ಅಂತನ ಹೇಳ್ತಿರ್ಲಿಲ್ವೇ ನಾನು ನಿನಗೆ? ಹಾ, ಹ್ಞೂ ಸಾಕಮ್ಮಗ್ ನಿಧಿ ಸಿಕ್ಕಿ ಸಾವುಕಾತಿ ಆಗಿದ್ಲು, ಯಾವಳ ಸೇಳಿಯಿಂದನ ಹಾಳಾಗೋದ್ಲು ಅಂತ ಹೇಳ್ತಿದ್ದಲ್ಲ, ಈ ಸೇಳಿನೇನ ಅವಳು? ಹಾ, ಹ್ಞೂನಮ್ಮ, ಇದೇ ಸೇಳಿಯಿಂದಾನೆ. ಹಾ, ಸಾಕಮ್ಮ ಪಾಪ ಸಿಕ್ಕಿರ ನಿಧಿನೆಲ್ಲ ಕಳ್ಕೊಂಡು ಬೀದಿಗೆ ಬಂದಿದ್ದು. ಹ್ಮ್, ಅವಳೇನೆ ಕಳ್ತನ ಮಾಡೋದ್ ಕಲ್ತ್ಕೊಂಡು ಕಳ್ತನಕ್ಕೆ ಹೋಗಿ ಅವಳ ಜೊತೆಗೆ ಇನ್ನೊಬ್ಳು ಶಿಲ್ಪ ಅಂತ ಇದ್ಲು, ನನ್ನ ಜೊತೆಗೆ ಬರಳಲ್ಲ ಶಿಲ್ಪ ಯಾವಾಗ್ಲೂ. ಹಾ, ಅವಳು ಅವಳು ಒಂದೇ ಇಬ್ರು ಒಬ್ಬನೇ ಮದುವೆ ಆಗ್ಯಾರ ಅಂತ ಹೇಳ್ತಿರ್ಲಿಲ್ವೇ? ಹಾ, ಹ್ಮ್, ಹೌದೌದು. ಅಂದ್ರೆ ಇಬ್ರು ಕಳ್ತನ ಮಾಡಿ ಜೈಲಿಗೆ ಹೋಗ್ಯವ್ರ? ಹ್ಞೂನಮ್ಮ, ಜೈಲಿಗೆ ಹೋಗಿದ್ರು. ಆದ್ರೆ ಈಗ ಸೇಳಿ ಒಬ್ಳೆ ಬಿಡುಗಡೆ ಆಗಿ ಮನೆಗೆ ಬಂದವಳೆ. ಅದಕ್ಕೇನೆ ಅವಳ ಗಂಡ ಮನೆಗೆ ಬಿಡ್ಕಮಲ್ಲ ಅಂತನ ಜೋರ ಉಗಿತಾ ಇದ್ದ. ನಾನು ಆತ್ಲಾಗ ಹಿಂಗೆ ಹೋಗ್ತಿದ್ದೆ ಹೊಲ್ದ ಕಡೆಗೆ, ಹೊಲಲ್ಲ ಹೊಲ್ದ ಕಡೆಯಿಂದ ಬರ್ತಿದ್ದೆ. ಆವಾಗ ನೋಡ್ದೆ ಅಷ್ಟೇನೆ, ನಾನೇನು ಮಾತಾಡಕ್ ಹೋಗ್ಲಿಲ್ಲ ಇವತ್ತೇ ಒಂದು. ಹಾ, ಹೌದಾ? ನೋಡಿ ಏನು ಮಾತಾಡ್ಲಿಲ್ವಾ? ಮತ್ತೆ ಯಾಕೆ ಬೈಕಂತಿದ್ದೆ? ಯಾರನ್ನು ಬೈಕೊಂಬತ್ತಿದ್ದೆ? ಸೇಳಿನ ಬೈಕೊಂಬತ್ತಿದ್ದ, ಈರನ್ ಬೈಕೊಂಬತ್ತಿದ್ದು? ಅಯ್ಯೋ ಯಾರನ್ನೂ ಇಲ್ಲ ಅತ್ತೆ, ಹಾ ಈರನ್ನೇ ಬೈಕಂತಿದ್ದೆ. ದುಡಿಯಕ್ ಆಗ್ದಿಲ್ಲದ್ಮೇಲೆ ಇಬ್ರಿಬ್ರು ಹೆಂಡ್ತಿನ ಯಾಕೆ ಕಟ್ಕೋಬೇಕು, ಯಾಕೆ ಅವ್ರ ಜೀವನ ಹಾಳು ಮಾಡ್ಬೇಕು ಅಂತಾನ ಆಹಾ ಅವನ್ನೇ ಬೈಕೊಂಬತ್ತಿದ್ದೆ ಅಷ್ಟೇನೆ. ಹಾ ಹಾ, ಅವನಿಗೆ ಒಂದ್ ಈಟ್ ಕುಡಿಯಕ್ ದುಡ್ಡು ತೋರ್ಸಿದ್ರೆ ಸಾಕು, ಅವನು ಕರ್ಗ ಹೋಗ್ಬಿಡ್ತಾನೆ. ಹಾ, ಅಯ್ಯೋ ಬಿಡಮ್ಮ ರಾಣಿ, ಅಂತರ್ ಜೊತೆಗೆಲ್ಲ ಯಾಕೆ ಹೋಗ್ತೀಯ? ನೀನಾತು ನಿನ್ ಮನೆ ಕೆಲಸ ಆತು ಅಂತೇಳಿ ನೋಡ್ಕೊಂಡು ಇರು. ಹಾ, ಕೆಟ್ಟ ಸವಸ ನಿನ್ಗೆ ಯಾಕೆ ಹೇಳು, ನೀನು ಒಳ್ಳೆ ಹುಡುಗಿ. ಹಾ, ನಿನ್ ಗಂಡಗೂ ಅತ್ತಿಗೂನು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದ್ ನೋಡು. ಹಾ, ಇನ್ನೊಬ್ರು ಸುದ್ದಿ ಕಟ್ಕೊಂಡು ನಿನ್ಗೆ ಏನಾಗ್ಬೇಕಾಗತ್ತೆ ಹೇಳು? ನಿಮ್ಮ ಅತ್ತೆ ದೇವ್ರಂತವ್ರು. ಹಾ, ಅವ್ರ ಮಾತು ಕೇಳು. ಹಾ, ಅವ್ರೇ ಅವ್ರ ಎಲ್ಲಿಗೆ ಹೋಗ್ಬೇಡ ಅಂತಾರೋ ಅಲ್ಲಿಗೆಲ್ಲ ಹೋಗಕ್ ಹೋಗ್ಬೇಡ. ಹಾ, ಏನ್ ಹೇಳ್ತಾ ಇದೀಯಮ್ಮ? ಏನೇ ಜಯಮ್ಮ, ಈ ಪಾಟಿ ಬುದ್ಧಿ ಹೇಳ್ತಾ ಇದೀಯ ನಿನ್ ಮಗಳಿಗೆ? ಹಾ, ಹ್ಞೂ, ಮತ್ತೆ ತಾಯಿ ಆದವಳು ಮಗಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕಲ್ವೇನಕ್ಕ? ಹಾ, ಅದಕ್ಕೆ ತಾಯಿಯಾಗಿ ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ. ಹಾ, ಹೌದಾ? ಈ ಮಾತು ಕೇಳಿ ತುಂಬಾ ಸಂತೋಷ ಆತಮ್ಮ. ಹಾ, ಮೊದ್ಲಿಂದಕ್ಕೂ ಇವತ್ತಿಂದಕ್ಕೂ ನೀನು ತುಂಬಾ ಬದಲಾಗಿರೋ ತರ ಕಾಣಿಸ್ತಾ ಇದ್ಯಾ. ಹೆಂಗೋ ಅಪರೂಪಕ್ಕೆ ಬಂದಿದ್ಯಾ, ಒಂದೆರಡು ದಿವಸ ಇದ್ದು ಹೋಗು. ಹಾ, ಸರಿ ಅಮ್ಮ, ನಾನು ಹಿಂಗೇನೆ ಹೊಲ್ ಕಡೆಗೆ ಹೋಗಿ ಹೇ, ನಮ್ಮ ರಮೇಶಿಗೆ ಏನಾನ ಬೇಕೇನೋ ನೀರು ಪಾರು ಬುತ್ತಿ ಏನಾನ ಕೇಳ್ಕೊಂಬತ್ತೀನಿ ಹೋಗಿ ಹಿಂಗೆ ಅಡ್ಡಾಡ್ಕೊಂಡು. ಹಾ, ಯಾರನ್ನ ಕೂಲಿಯರ್ ಏನಾರು ಬಂದಿದ್ರೇನೆ ರಾಣಿ? ಇಲ್ಲ ಅತ್ತೆ, ಇವತ್ತು ಯಾರು ಕೂಲಿಯರು ಬಂದಿಲ್ಲ, ಯಾರು ಬಂದಿಲ್ಲ. ನಾನು ಹೋಗಿ ಒಂದ್ ಸ್ವಲ್ಪ ಹೊತ್ತು ಇದ್ದು ಆ, ಬಂದೆ. ಹಾ, ಅವರೇನೆ ನೀರಿಡ್ತಾ ಇದ್ದಾರೆ. ಹೋಗ್ ಬರಂಗಿದೆ, ಹೋಗ್ ಬರೋಗ್ರಿ. ನಾನು ಅಮ್ಮಗೆ ಏನನ್ನ ತಿನ್ನಕ್ ಮಾಡ್ಕೊಡ್ತೀನಿ. ಸರಿ ಅಮ್ಮ, ಆಯ್ತು. ಹಾ, ಹೋಗ್ ಬರ್ತೀನಿ. ಅಮ್ಮ, ಅಮ್ಮ, ಇದು ನೀನೇನಾ? ಏನಮ್ಮ ಇದು, ನಮ್ಮ ಅತ್ತೆ ನಾವು ಒಳ್ಳೆಯವಳು ಅಂತ ಹೇಳ್ತಾ ಇದ್ಯಾ? ಹಾ, ಯಾವ ಕಡೆಯಿಂದ ಒಳ್ಳೆಯವಳ ತರ ಕಾಣ್ತಾಳ ಯಮ್ಮ? ಹಾ, ನಿನಗೆ ಗೊತ್ತಿಲ್ವಾ ಯಮ್ಮನ ಬುದ್ಧಿ? ಏನ್ ಹಿಂಗ್ ಹೇಳ್ತಾ ಇದ್ಯಾ ನೀನ್ ನನಗೆ? ಹಾ, ಆ ಯಮ್ಮಗೆ ಹೇಳ್ಬೇಕಾಗಿತ್ತು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂತಾನ. ನೀನ್ ನೋಡಿದ್ರೆ ಎಲ್ಲ ಉಲ್ಟಂ ಪಲ್ಟ ಹೇಳ್ತಾ ಇದ್ಯಲ್ಲ. ಹಾ, ಏನಿದು ಆಶ್ಚರ್ಯ? ಅಯ್ಯೋ, ಎಲ್ಲ ನಿನ್ನೊಳ್ಳೇದಕ್ಕೆ ಕಣಿ. ಅಯ್ಯಮ್ಮನ ಹೊಗಳರೆ ಅಯ್ಯಮ್ಮ ಅವಾಗ ನಿನ್ ಬಗ್ಗೆ ಒಳ್ಳೇದ್ ಮಾತಾಡ್ತಾಳೆ, ನಿನ್ನ ಚೆನ್ನಾಗಿ ನೋಡ್ಕೊಂತಾಳೆ, ಮಗನ್ಗೇನು ಚಾಡಿ ಹೇಳ್ಕೊಡಲ್ಲ. ಅದಕ್ಕೆ ನನಗೆ ನಿನ್ ಸಂತೋಷನೇ ಮುಖ್ಯ. ಅದಕ್ಕೆ ಹಂಗೂ ಹೊಗಳದೆ ಅಷ್ಟೇನೆ. ಆ ಅಜ್ಜಿ ಇನ್ ಯೋಚ್ನೆ ಇರ್ತಾಳೆ ಬಿಡು, ನಿಮ್ಮ ಅತ್ತೆ ವಯಸ್ಸಾಗೈತೆ, ಹೋಗ್ತಾಳೆ ಇವತ್ತಲ್ಲ ನಾಳೆಗೆ. ಹ್ಮ್, ಮತ್ತೆ ಇನ್ನೇನ್ ಸಮಾಚಾರ? ಎಲ್ಲ ಚೆನ್ನಾಗೈತಿ ತಾನೆ? ಹಾ, ಈಗೇನು ತೊಂದರೆ ಇಲ್ಲ ತಾನೆ? ನೀನು ನಿನ್ ಗಂಡ ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾನು ನನ್ನ ಗಂಡ ಏನೋ ಚೆನ್ನಾಗೇ ಇದ್ದೀವಿ. ಆದ್ರೆ ಏನ್ ಮಾಡೋದು, ನಮ್ಗೆ ಮಕ್ಕಳೇ ಆಗ್ತಾ ಇಲ್ಲ ಯಾಕೋನ. ಹ್ಮ್ ಅಲ್ಲ, ನಿನ್ನೆ ಮೊನ್ನೆ ನನ್ಗಿನ ಹಿಂದ ಮದ್ವೆ ಆಗಿರೋರೆಲ್ಲ ಹ್ಮ್ ಬಸ್ರಿ ಆಗ್ಯವ್ರೀಗ ನೋಡು. ಅಯ್ಯೋ, ನಿನಗೂ ಆಗುತ್ತೆ ಬಿಡಿ. ಈಗ ಯಾರಿಗಾಯ್ತು ಅಂತದ್ದು ಬಸ್ರಿ ಆಗಿರೋದು? ಯಾರಾಗ್ಯವ್ರೆ? ರಾಧಾ ಕಣಮ್ಮ, ರಾಧಾ ನೋಡಿ ಎರಡನೇ ಮದ್ವೆ, ಅಯ್ಯಪ್ಪಗೂ ಎರಡನೇ ಮದ್ವೆ, ಇವಳಿಗೂ ಎರಡನೇ ಮದ್ವೆ ಆದ್ರೂ ಆಲಿನೇ ತಿರ್ಗಾ ಬಸ್ರಿ ಅವಳು. ಹ್ಮ್ ಅಯ್ಯೋ, ಅವಾಗ ಹೊಸ್ತ ಮದ್ವೆ ಆದಾಗ ಅವ್ರ ಶೋಭನೇ ಮಾಡ್ಕೊಂಡಿರ್ಲಿಲ್ಲ. ತಿರ್ಗಾ ನಮ್ಮ ಅತ್ತಿ ಗೊತ್ತಾಗಿ ನಮ್ಮ ಮನೆಗೇನೆ ಪ್ರಸ್ತ ಇಕ್ಕೊಂಡು ಶೋಭನ ಎಲ್ಲ ಮಾಡ್ಸಿಳು. ಅದಕ್ಕೆ ಇವತ್ತು ರಾಧಾ ತಾಯಿ ಆಗ್ತಾ ಇದ್ದಾಳೆ. ಆದ್ರೆ ಹ್ಮ್ ನನಗೆ ನೋಡು, ಇನ್ನೂ ತಾಯಿ ಆಗೋ ಭಾಗ್ಯನೇ ಸಿಕ್ಕಿಲ್ಲ. ಹೌದಾ, ರಾಧಾ ತಾಯಿ ಆಗ್ತಾ ಇದ್ದಾಳ? ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಈಗ ಅವಳು ತಾಯಿ ಆಗ್ತಾ ಇದ್ದಾಳೆ. ಅವಳಿಗೇನಾದ್ರೂ ಹೆರಿಗೆ ಆದ್ರೆ ಅವನ ಇದಾನಲ್ಲ ಸೌತಿ ಮಗ, ಅವನ್ನ ಅವಳು ಹೊರಕ್ ಹಾಕಿದ್ರು ಹೊರಕ್ ಹಾಕ್ಬೋದು, ಹೇಳಕ್ಕಾಗಲ್ಲ. ಅಲ್ಲ, ಪಟೇಲಪ್ಪನ್ಗೇನ್ ಬುದ್ಧಿದ್ದಿ ಐತೋ ಇಲ್ವೋ? ಇನ್ನೊಂದ್ ಮಗು ಯಾಕೆ ಬೇಕಾಗಿತ್ತು? ಆಪ್ರೇಷನ್ ಗಿಪ್ರೇಷನ್ ಮಾಡಿ ಸುಮ್ಮನಾಗದ್ ಬಿಟ್ಟು. ಹಾ, ನಾನು ಹಂಗೆ ಅಂದ್ಕೊಂಡೆ. ಆ ರಾಜ ಕೈನೂ ಅವ್ರ ಅತ್ತೆ ರಾಧಾರ ಅತ್ತೆ ಅಯ್ಯಮ್ಮನೂ ಹಂಗೆ ಅಂದ್ಲು. ಆದ್ರೆ ಆ ಪಟೇಲಪ್ಪ ಕೇಳ್ಬೇಕಲ್ಲ, ಇಲ್ಲ ರಾಧನ್ಗೊಂದು ಆಗ್ಲಿ ಅವಳು, ಏನಾಗಲ್ಲ, ಏನ್ ಶಾನೆ ಜನ ಇಲ್ಲ, ನನ್ಗೇನ್ ಮಕ್ಕಳು ಇರೋನೊಬ್ನೇ, ಇನ್ನೊಂದು ಆಗ್ಲಿ ಎಂತದಾದ್ರೂ ಆಗ್ಲಿ ಅವಳು, ಹೆಣ್ಣಾದ್ರೂ ಗಂಡಾದ್ರೂ ಎರಡಿರ್ಬೇಕು, ಒಂದೇ ಐತ್ರಿ ಅದು ಸರಿಯಾಗಲ್ಲ ಅಂತ ಹೇಳ್ತಿದ್ದ ಅಯ್ಯಪ್ಪ ಪಟೇಲಪ್ಪ. ಅದಕ್ಕೆ ನನ್ಗೆ ಯಾಕೆ ಬೇಕು ಅವ್ರ ಮನೆ ಸುದ್ದಿ ಕಟ್ಕೊಂಡು? ಆಮೇಲೆ ನಾನು ಏನಾರ ಮಾತಾಡೋದು, ಅದು ನನ್ನ ಗಂಡಗೂ ನಮ್ಮ ಅತ್ತಿಗೂ ಗೊತ್ತಾಗಿ ಅವರು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಬಂದು ಯಾಕೆ ಅಂತ ಯಾತು ಮಾತಾಡ್ಲಿಲ್ಲ. ಹ್ಮ್ ಹ್ಞೂ ಹಂಗೆ ಇರು, ನಿನ್ ಗಂಡಂತ ಚೆನ್ನಾಗಿರೋದ್ ಕಲ್ತ್ಕ ನೀನು. ಹ್ಮ್ ನನಗೊಂದಿಷ್ಟು ನೀರನ್ನ ತರಗಮ್ಮ, ಬಾಯಿ ಹರ್ಸೈತಿ. ಸರಿ ಅಮ್ಮ, ಇಲ್ಲೇ ಕುಕ್ಕೊಂಡಿರು, ತತ್ತೀನಿ. ಹೆಂಗೋ ನಮ್ಮ ರಾಣಿ ಈ ಮನೆಗೆ ಇವಾಗ ಚೆನ್ನಾಗಿದ್ದಾಳಲ್ಲ ಸುಖವಾಗಿ. ಹ್ಞೂ ಈ ಮುದ್ಕಿ ಒಂದು ಕಲ್ಗಿರೆ ನಮ್ಮ ರಾಣಿ ಇನ್ನೂ ಚೆನ್ನಾಗಿರ್ತಾಳೆ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.